Hi friends, hi everyone, welcome to my channel. ನಾನಿವತ್ತು ನಿಮಗೆಲ್ಲ ಏನು ತೋರಿಸ್ಕೊಬರ್ತೀನಿ ಅಂದರೆ ಎಳ್ಳು ಬೆಲ್ಲ. ಬನ್ನಿ ಮಾಡೋಣ. ಕೊಬ್ಬರಿ ತೊಗೊಂಡಿದ್ದೀನಿ. ಕೊಬ್ಬರಿನ ಮೇಲೆ ಕಪ್ಪು ಭಾಗನೆಲ್ಲನ ನೀಟಾಗಿ ಎಲ್ಲನೂ ತುರಿದಿಟ್ಕೋಬೇಕು. ನೋಡಿ, ನಾನು ಈ ಥರ ತುರಿದಿಟ್ಕೊಂಡಿದ್ದೀನಿ. ಯಾವ ಥರ ತುರಿತೀನಿ ಅಂತ ತೋರಿಸ್ತೀನಿ ನೋಡಿ. ಆ ಮೇಲಿಂದು ಮಾತ್ರ, ಬ್ಲ್ಯಾಕ್ ಲೇಯರ್ ಮಾತ್ರ ಹೋಗೋಗೆ ಇದು ಮಾಡ್ಕೊಬಿಟ್ಟು ಪೂರ ವೈಟ್ ಬರುತ್ತೀರಿ ನೋಡ್ಕೊಬೇಕು. ಆಮೇಲೆ ಅದನ್ನು ಫುಲ್ಲು ಎರಡೂ ಕೂಡ ನಾನು ಎರಡು ಕೊಬ್ಬರಿ ತೊಗೊಂಡಿದ್ದೆ, ಅದು ಎರಡೂ ಕೂಡ ನಾನು ಮಾಡ್ಕೋತಿದ್ದೀನಿ. ಎಲ್ಲನೂ ಫುಲ್ಲು ಮೇಲೆ ಕಪ್ಪು ಭಾಗನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ವೈಟ್ ಕಾಣೋಂಗೆ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಮೇಲೆ ಎಲ್ಲನೂ ಕಪ್ಪು ಭಾಗನ ಪೂರ ಕ್ಲೀನಾಗಿ ತೆಗೆದ್ಬಿಟ್ಟು ಕ್ಲೀನಾಗಿ ಕಪ್ಪು ಭಾಗ ತೆಗೆದು ಎಲ್ಲ ವೈಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬನ್ನಿ ನೋಡೋಣ ಕಡಲೆ ಬೀಜ. ನೋಡಿ, ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜನ ಲೋ ಫ್ಲೇಮಲ್ಲಿ, ಅಂದರೆ ಕಪ್ಪಾಗದೇ ರೀತಿ ನೀಟಾಗಿ ಲೋ ಫ್ಲೇಮಲ್ಲಿ, ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಕಡಲೆ ಬೀಜನ ಕಪ್ಪಾಗದೇ ರೀತಿ ನೋಡ್ಕೊಳ್ಳಿ. ಅದೇ ರೀತಿ ನೋಡಿ, ಲೋ ಫ್ಲೇಮಲ್ಲಿ ನಾನು ಯಾವ ರೀತಿ ಮಾಡ್ಕೋತಿದ್ದೀನಿ ಅಂತ ನೋಡ್ತಿದ್ದೀರಲ್ವ. ಇದೇ ರೀತಿ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಅಂದರೆ ಎಲ್ಲರೂ ಅದನ್ನೇ ಕೇಳೋದಲ್ವ, ಹಬ್ಬ ಮಾಡಿದ್ದೀವಿ ಎಳ್ಳು ಬೆಲ್ಲ ಎಲ್ಲಿ ನನಗೆ ಕೊಡಿಲ್ಲ ಅಂತ ಕೇಳ್ತಾರೆ, ಹೌದಲ್ವಾ? ಈಗೆಲ್ಲ ಪ್ರಿಪೇರ್ ಮಾಡ್ಕೋತಿದ್ದೀನಿ ನಾನು. ಇವತ್ತು ಹಬ್ಬದ ದಿನನೇ ಎಲ್ಲನೂ ಪ್ರಿಪೇರ್ ಮಾಡ್ಕೋತಿದ್ದೀನಿ. ಹಾಗಾಗಿ ಅಪ್ಲೋಡ್ ಮಾಡೋದು ತುಂಬ ಲೇಟಾಯಿತು. ನಂದು ಕಡಲೆ ಬೀಜ ಆಗ್ತಾ ಬಂದಿದೆ, ನೋಡ್ತಾ ಇರ್ಬೋದು. ಲೋ ಫ್ಲೇಮಲ್ಲಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಯಾವ ಥರ ಸಿಪ್ಪೆ ಬಿಡ್ತಿದೆ ಅಂತ. ನೆಕ್ಸ್ಟು ಬನ್ನಿ, ಎಲ್ಲೆಲ್ಲ ಹುರಿದಿಟ್ಕೊಂಡಿದ್ದೀನಿ, ಒಂದೊಂದೇ ಹಾಗೆ ತೋರಿಸ್ತಿದ್ದೀನಿ. ಕಡಲೆ ಹಾಕ್ಕೋತಿದ್ದೀನಿ, ಬೆಲ್ಲನೂ ಹೆಚ್ಚಿಟ್ಕೊಂಡಿದ್ದೀನಿ ಚಿಕ್ಕೋಕೆ, ಬೆಲ್ಲ ಹಾಕಿದ್ದೀನಿ. ನೆಕ್ಸ್ಟು ನಾನು ಕಡಲೆ ಬೀಜ ಏನು ಹುರಿದಿದ್ದೆ ಅದನ್ನೆಲ್ಲ ಮೇಲಿನ ಭಾಗ ಸಿಪ್ಪೆ ತೆಗೆದು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಇದನ್ನು ಅಂಗಡೀಲಿ ತೊಗೊಬಂದಿದ್ದೆ ಸ್ವೀಟ್ಸು, ಅಂಗಡೀಲಿ ತೊಗೊಬಂದು ಹಾಕ್ತಿದ್ದೀನಿ. ನೆಕ್ಸ್ಟು ಎರಡು ಎಳ್ಳು ಕೂಡ ಹುರಿದು ಲೋ ಫ್ಲೇಮಲ್ಲಿ ನೀಟಾಗಿ ಕಪ್ಪಾಗದೇ ರೀತಿ ಹುರಿದು ಇಟ್ಕೊಂಡಿದ್ದೀನಿ. ಇದು ನೋಡಿ, ತುರಿದಿದ್ನಲ್ಲ ಕೊಬ್ಬರಿ, ಅದನ್ನು ನೀಟಾಗಿ ಚಿಕ್ಕದಾಗಿ ಹೆಚ್ಕೊಂಡು ಮಾಡಿದ್ದೀನಿ. ಅದನ್ನೆಲ್ಲ ಫುಲ್ಲು ಮಿಕ್ಸ್ ಮಾಡಿದ್ರೆ ನಮ್ಮ ಎಳ್ಳು ಬೆಲ್ಲ ರೆಡಿ ಆಯಿತು ಅಲ್ವಾ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಮೊದಲು ಬಾರಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನನ್ನ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ please friend. Thank you so much. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಈ ಸಂಕ್ರಾಂತಿ ಹಬ್ಬ ವರ್ಷದ ಮೊದಲನೇ ಹಬ್ಬ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ಬಾಯ್ ಫ್ರೆಂಡ್ಸ್. ನೋಡಿ,